ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇ ರೀತಿ ಎಲ್ಲರೂ ಇವತ್ತು ಅರ್ಥ ಮಾಡಿಕೊಳ್ಳಲೇಬೇಕಾದಂಥ ಶುಭೋದಯ ಇದು. ಹೇಗೆ ಅಂತೀರಾ? ನಾನು ತುಂಬ ಜನರ ಬಳಿ ನಾನು ಕೇಳಿದಾಗ ಅವರು ಏನಂತಾರೆ ಅಂದರೆ, ಕಷ್ಟನೇ ಬರೋದು ಬೇಡ, ನಮಗೆ ಬರೀ ಸುಖ ಬಂದರೆ ಸಾಕು, ನಾವು ಶ್ರೀಮಂತಿಗೆ ಎಲ್ಲಿದ್ರೂ ಪರವಾಗಿಲ್ಲ, ಚೆನ್ನಾಗಿದ್ರೆ ಸಾಕು, ಅಂದರೆ ಕಷ್ಟನೇ ಬೇಡ ಅಂತ ತುಂಬ ಜನ ಹೇಳ್ತಾರೆ. ಆದರೆ ದೇವರು ಅಥವಾ ಸೃಷ್ಟಿಯ ನಿಯಮ ಏನಪ್ಪ ಅಂದರೆ, ಕಷ್ಟ ಬಂದಮೇಲೆ ಸುಖ ಬರುತ್ತೆ, ಸುಖ ಬಂದಮೇಲೆ ಮತ್ತೆ ಸ್ವಲ್ಪ ದಿನ ಕಷ್ಟ ಬರುತ್ತೆ, ಮತ್ತೆ ಸುಖ ಬರ್ತದೆ. ಇದು ಒಂಥರ ಗಡಿಯಾರ ಇದ್ದಂಗೆ ಆಗಾಗ ಬದಲಾಗ್ತಾ ಇರ್ತದೆ. ನನ್ನ ಅನುಭವದ ಪ್ರಕಾರ ನಾನು ಹೇಳೋದೇನಪ್ಪ ಅಂದರೆ, ಪ್ರತಿಯೊಬ್ಬರ ಜೀವನದಲ್ಲಿ ಮೊದಲು ಸುಖ ಬಂದು ಆಮೇಲೆ ಕಷ್ಟ ಬಂದರೆ ನಿಜವಾಗಿಯೂ ನಾವು ಜೀವನದಲ್ಲಿ ತುಂಬ ಸಂತೋಷ ಮತ್ತು ನೆಮ್ಮದಿಯಿಂದ ಇರ್ತೇವೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಯಾಕೆ ಅಷ್ಟು ಖಾತ್ರಿಯಿಂದ ಹೇಳ್ತಾ ಇದ್ದೇನೆ ಅಂತೀರಾ? ಅದಕ್ಕೆ ಕಾರಣ ಇದೆ. ಏನಪ್ಪ ಅಂದರೆ, ನಾವು ಸುಖವಾಗಿದ್ದಾಗ ಅಥವಾ ಚೆನ್ನಾಗಿದ್ದಾಗ ನಮ್ಮ ಬಂಧು ಮಿತ್ರರಲ್ಲಿ ತುಂಬ ಜನರು ನಮಗೆ ಬೇರೆಯವರಿಗೆ ಪರಿಚಯ ಮಾಡಿಸ್ಕೊಡ್ಬೇಕಾದ್ರೆ ಇವರು ನಮ್ಮ ಆಪ್ತರು, ನಮಗೆ ಬೇಕಾದವರು, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಚಿಕ್ಕಪ್ಪ ದೊಡ್ಡಪ್ಪ ಅಂತ ತುಂಬ ಪ್ರೀತಿಯಿಂದ ಪರಿಚಯ ಮಾಡಿಸ್ಕೊಡ್ತಾರೆ. ಯಾಕೆ ನಾವು ಚೆನ್ನಾಗಿದ್ದೀವಿ ಹಣದಲ್ಲೂ ಮತ್ತು ಸುಖ ಸಂತೋಷವಾಗಿ ಆರೋಗ್ಯವಾಗಿದ್ದೀವಿ ಅಂತ. ಇಂತಹ ವ್ಯಕ್ತಿಗಳಲ್ಲಿ ಕೆಲವರು ಗುಳ್ಳೆ ನರಿಗಳ ಹಾಗೆ ಇರ್ತಾರೆ. ಇಂಥವರಿಗೆ ಇಂಥವರ ನಿಜವಾದ ಸ್ವರೂಪ ನಮಗೆ ತಿಳಿಬೇಕು ಅಂದರೆ ನಮಗೆ ಜೀವನದಲ್ಲಿ ಕಷ್ಟ ಬರಬೇಕು. ಆಗ ಏನಾಗುತ್ತೆ ಅಂದರೆ, ಈ ರೀತಿ ಎದುರುಗಡೆ ಒಂದು ಬೆನ್ನ ಹಿಂದೆ ಒಂದು ಮಾತಾಡೋಕ್ಕಂಥ ಗುಳ್ಳೆ ನರಿಗಳು ಅಥವಾ ಅರ್ಹತೆ ಇಲ್ಲದ ಕೆಲವು ವ್ಯಕ್ತಿಗಳು, ಅಂದರೆ ಕೆಲವು ಸ್ನೇಹಿತರು ಮತ್ತು ಕೆಲವು ಬಂಧು ಮಿತ್ರರು ನಮ್ಮಿಂದ ಮೆಲ್ಲಗೆ ದೂರ ಆಗಲು ಪ್ರಯತ್ನ ಮಾಡ್ತಾರೆ. ಹಾಗೆಯೇ ಅರ್ಹರು ಮಾತ್ರ ನಮ್ಮ ಜೊತೆಗೆ ಇರ್ತಾರೆ. ನಮ್ಮ ಕಷ್ಟಕ್ಕೆ ಅವರು ಸ್ಪಂದಿಸ್ತಾರೆ ಇಲ್ಲೋ ಗೊತ್ತಿಲ್ಲ, ನಮಗೆ ಹಣದ ಸಹಾಯ ಅಥವಾ ಇತರೆ ಸಹಾಯ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ, ಆದರೆ ಅವರಿಗೆ ಕೈಲಾದಷ್ಟು ಸಹಾಯ ಮಾಡ್ತಾರೆ ಮತ್ತೆ ನಮಗೆ ಹೆಚ್ಚು ಕಡಿಮೆ ಅವಾಗವಾಗ ಮಾತಾಡಿಸ್ತಾ ಇರ್ತಾರೆ. ಇಂಥವರು ನಮಗೆ ಜೀವನ ಪೂರ್ತಿ ಬೇಕಾಗ್ತಾರೆ. ಯಾಕೆ ಅಂದರೆ ನಾವು ಈ ಕಷ್ಟದಿಂದ ಪಾರಾಗಿ ಮತ್ತೆ ಸುಖದ ಜೀವನದೆಡೆಗೆ ನಾವು ಕಾಲಿಟ್ಟಾಗ ಏನಾಗುತ್ತೆ ಅಂದರೆ, ಇಂತಹ ಅರ್ಹತೆ ಇಲ್ಲದವರನ್ನು ನಾವು ದೂರ ಇಟ್ಟು ನಮಗೆ ಅರ್ಹತೆ ಇರುವ ನಮ್ಮ ಜೊತೆಗಿರುವಂಥ ಜನಗಳನ್ನ ನಾವು ನಾವು ಪಕ್ಕದಲ್ಲಿ ಅಂದರೆ ನಮ್ಮ ಜೊತೆಗೆ ಸ್ನೇಹ ಮತ್ತು ಸಂಬಂಧನ ಬೆಳೆಸ್ಕೊಂಡು ಹೋಗ್ಬೋದು. ಅದಕ್ಕೆ ಮೊದಲು ಸುಖ ಬರಬೇಕು, ಆಮೇಲೆ ಕಷ್ಟ ಬರಬೇಕು. ಆವಾಗ ನಮಗೆ ಇತರ ವ್ಯಕ್ತಿಗಳ ಅವರ ಯೋಗ್ಯತೆ ಗೊತ್ತಾಗುತ್ತೆ ಅನ್ನೋದು ನನ್ನ ಅನುಭವದ ಮಾತು. ನಿಮಗೂ ಸಹ ಇಂಥ ಅನುಭವ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.